ಏ
ಈಗ ಏನ್
ಅಲ್ಲಿ ಯಾರ ಹತ್ರ ಮಾತಾಡ, ಸ್ವಲ್ಪ ಸಮಾಧಾನ ಮಾತಾಡಿ, ಯಾಕೆ ಅಷ್ಟೊಂದು ಟೆನ್ಷನ್ ಆಗ್ತೀಯಾ?
ಮತ್ತೆ ಏನು ಅವನು ನನ್ನ ಬಾಯಲ್ಲಿ ಏನು ಇಟ್ಕೊಂಡಿದ್ಯಾ ಅಂತ ಕೇಳೋದು? ಅವ್ನು ಯಾರು ನನ್ಗೆ ಹೇಳೋದಕ್ಕೆ?
ಸ್ವಲ್ಪ ನೀವು ಯಾಕೆ ನೀವು ಯಾಕೆ ಸುಳ್ಳು ಹೇಳಿದ್ರಿ?
ನಿನಗೆ ಯಾರು ನಾನು ನಿಜ ಹೇಳ್ಬೇಕು? ನಾನು ನಿನ್ಗೆ ಬರ್ದ್ಕೊಟ್ಟಿದ್ದೆ ನನ್ನ ನಿಜ. ಏ, ನೀನು ಬೇಸಿ.
ಅಯ್ಯೋ ಸರಿ, ಸಮಾಧಾನ ಸಮಾಧಾನ ಆಯ್ತು.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.
Hello,
hello, ಇದು ಯಾರು ಹೇಮಾವತಿ ಅವರ ಮಾತಾಡ್ತಾ ಇರೋದು?
ಯಾರು? ಹೌದು.
ಮನೇಲಿದ್ರೆ ಹೊರಗಡೆ ಇದ್ದೀರಾ ಮೇಡಮ್ ನೀವು?
ಯಾಕೆ ಹೇಳಿ?
ಹೇಳಿ ಸ್ವಲ್ಪ ಅರ್ಜೆಂಟು ಬೇಗ.
ಮನೇಲೇ ಇದ್ದೀನಿ.
ಸ್ವಲ್ಪ ಟಿ ವಿ ಹಾಕಿ.
ಟಿ ವಿ ಹಾಕ್ಬೇಕಾ?
ಹಾಂ, ಅಯ್ಯ ಎಲ್ಲಿದ್ದೀರಾ ಹಂಗಾರೆ?
ನಾನು ಮನೇಲಿ ಇಲ್ಲ. ನೀವು ಯಾರು ಹೇಳಿ?
ಇಲ್ಲ ಇಲ್ಲ, ಕರೆಕ್ಟಾಗಿ ದೇವ್ರಣೆ ನೀವು ಇದು ಮಾಡಬೇಡಿ. ಎಲ್ಲಿದ್ದೀರಾ ಕರೆಕ್ಟಾಗಿ ಹೇಳಿ. ಮನೇಲಿದ್ದೀನಿ ಅಂತೀರಿ, ಮನೇಲಿಲ್ಲ ಅಂತೀರಿ ಒಂದ್ಸಲ, ಯಾಕೆ? ಸದ್ಯಕ್ಕೆ ಇವ್ರ ನಂಬರ್ ಯಾರು ಕೊಟ್ಟರು ಅವ್ರು ಕಾಲ್ ಮಾಡಿ ಕಾನ್ಫರೆನ್ಸ್ ಹಾಕ್ಸಿ ಏನು ಕತೆ ಅಂತ ಕೇಳೋಣ ಬನ್ನಿ.
ಹಲೋ,
ಹಲೋ,
ಹಾಂ,
ಇದ್ಯಾರು ಗೋಪಾಲ್ ಅವರಾ?
ನಾ ವೇಣುಗೋಪಾಲ್ ಅಂತ, ನೀವ್ಯಾರು?
ಅದೇ ನಾನು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಗೋಪಾಲ್ ಅಂದೆ, ಯಾಕೆ ಬೇಜಾರಾಯ್ತಾ?
ಯಾರು ಹೇಳಿ?
ನಾವಾ ನೀವು ಮೆಸೇಜ್ ಕಳಿಸಿದ್ರಲ್ಲ ಅವರೇ.
ಮೆಸೇಜ್ ಯಾರಪ್ಪ?
ಎಷ್ಟು ಜನ ಕಳಿಸ್ತೀರಾ ಡೈಲಿ ಮೆಸೇಜ್ ನೀವು?
ಸರ್ ಹೇಳಿ ಸರ್, ಯಾಕೆ ಲ್ಯಾಂಡ್ಲೈನಿಂದ ಮಾಡಿದ್ದೀರಾ, ಏನಿದು?
ಏನಿದು ಅಂದರೆ ನನ್ನ ಹೆಸರು rj sunil ಅಂತ.
ಓ ಸರ್ ಹೇಳಿ ಸರ್ ಹೇಳಿ.
ಹಾಂ, ಈಗ ಬಲ್ಪ್ ಆನ್ ಆಯ್ತಾ?
ಹಾಂ, ಈಗ ಈಗ ಆನ್ ಆಯ್ತು
ಯಾರ ನಂಬರ್ ಕಳಿಸಿದ್ರಿ?
ಸರ್, ನನ್ನ ಫ್ರೆಂಡ್ ಸರ್.
ಓಹೋ, ಕಾನ್ ಕಾಲ್ ಹಾಕಿ ಈಗ ಅವ್ರಿಗೆ.
ಹಾಂ,
ನೀವು ಮಾತನಾಡುತ್ತಿರುವ ವ್ಯಕ್ತಿಯು.
ಹಲೋ,
ಹಲೋ, ಹಾಂ, ಎಲ್ಲಿದ್ಯಮ್ಮ?
ಯಾಕೆ?
ಹಲೋ, ಕಾಲ್ ಬ್ಯುಸಿ ಬರ್ತಿತ್ತು.
ಯಾರು ಫೋನ್ ಮಾಡಿ ನೀವು ಹೇಮಾವತಿನಾ ಅಂದರು.
ಹಾಂ
ಹ್ಞೂ ಹೌದು ಅಂದೆ. ನಿಮ್ಮ ಮನೆಗೆ ಹೋಗಿ ಟಿ ವಿ ಹಾಕಿ ಅಂತೆ.
ಹಾಂ
ನಮ್ಮ ಮನೆಗೆ ಹೋಗಿ ನಾನು ಯಾಕೆ ಕೇಳ್ತೀನಿ, ನೀವು ಯಾರಲ್ಲಿ ಅಂದರೆ ನೀವೇ ಮಾಡಿದ್ದು ಗೂಬೆ.
ಹಾಂ, ನಾನೇನಕ್ಕೆ ಮಾಡಲಿ?
ಸೊ ಅದಕ್ಕೆ ಅವ್ರು ಫೋನ್ ಮೇಲೆ ಫೋನ್ ಆಗ್ಲಿಂದ ಮಾಡ್ತಾನೆ ಇದ್ದಾರೆ.
ಹಲೋ, ಏನು ಹೇಳಿದೆ ನೀನು?
ಏನಿಲ್ಲ, ಕಟ್ ಮಾಡ್ದೆ.
ಅಲ್ಲ, ಟಿ ವಿ ಆನ್ ಮಾಡೋದ್ರಲ್ಲಿ ಏನಾಗುತ್ತೆ? ಟಿ ವಿ ಆನ್ ಮಾಡಕ್ಕೆ ಹೇಳಿದ್ರೆ?
ಅವ್ನು ಯಾರು ಅಂತ ಹೇಳ್ಬೇಕು ತಾನೆ ನನಗೆ ಫಸ್ಟು.
ಹೇಮಾವತಿ ಅವರೇ, ಹೇಮಾವತಿ ಅವರೇ, ನೀವು ಯಾಕೆ ಶ್ರಾವಣದಲ್ಲಿ ಇಷ್ಟೊಂದು ಸುಳ್ಳು ಹೇಳೋದು ಸು ಕಲ್ತ್ಕೊಂಬಿಟ್ಟಿದ್ದೀರಲ್ಲ ಏನಕ್ಕೆ?
ಹಲೋ,
ನಾನು ಫಸ್ಟ್ ಏನು ಕೇಳಿದೆ, ನೀವು ಏನೇನೋ ಅಲ್ಲಿ ಆಗಿದ್ದನ್ನ ಏನೇನೋ ಹೇಳ್ತಾ ಇದ್ದೀರಲ್ಲ, ಏನಕ್ಕೆ ಇದು?
ಏ ಯಾರು ಅದು?
ಏಯ್, ನಾನು ಮಾತಾಡ್ತಾ ಇದ್ದೀನಿ, ನನ್ನನ್ನು ಕೇಳಿ ಹೇಳ್ತೀನಿ. ನಾನು ಫಸ್ಟ್ ನೀವು ಮನೇಲಿದ್ದೀರೋ ಹೊರಗಡೆ ಇದ್ದೀರೋ ಅಂದಿದ್ದಕ್ಕೆ ನೀವು ಅನ್ನ ತಿನ್ನೋ ಬೈಲಿ ಏನಂದಿದ್ದು, ಮನೇಲಿದ್ದೀನಿ ಅಂತ ಅಂದರೆ ಅದಕ್ಕೆ ಟಿ ವಿ ಹಾಕಿ ಅಂತ ಅಂದೆ. ನೀವು ಫಸ್ಟೇ ಹೊರಗಡೆ ಇದ್ದೀನಿ ಅಂತ ಅಂದಿದ್ದಿದ್ರೆ ನಾನು ಹೇಳ್ತಿದ್ನಾ?
ವೇಣು?
ವೇಣುನೂ ಇಲ್ಲ ಗೇಣುನೂ ಇಲ್ಲ, ನನ್ನ ಮಾತು ಕೇಳಿ ಫಸ್ಟು. ನೀವು ಅಲ್ಲೇ ಏನೋ ಆಗಿರೋದು ಇಲ್ಲೇ ತಗೊಬಂದು ಹೆಂಗನೋ ನೀವು ಹೇಳ್ತಾ ಇದ್ರೆ ಸುಳ್ಳು ಸುಳ್ಳು ಹೆಂಗೆ ಇದು?
ನೀವೇನು ಯಾರು ನೀನು? ನನ್ನ ಬಾಯಲ್ಲಿ ಏನು ಇಟ್ಕೊಂಡಿದ್ದೀನಿ? ನೀವು ಯಾರು ನನ್ನ ಕೇಳೋದಕ್ಕೆ ಹಂಗೆ?
ಮತ್ತೆ ಯಾಕೆ ಸುಳ್ಳು ಸುಳ್ಳು ಯಾಕೆ ಹೇಳ್ತೀರಾ ನೀವು?
ನಾನು ಏನಾದ್ರು ಫಸ್ಟು ಫೋನ್ ಮಾಡಿದಾಗ ನೀನು ಯಾವನಂತ ನೀನು ಮೊದಲು ಹೇಳಿ, ಆಮೇಲೆ ನನ್ನ ಬಾಯಲ್ಲಿ ಏನು ಇಟ್ಕೊಂಡಿದ್ದೀನಿ, ಯಾವ್ದು ಇಟ್ಕೊಂಡಿದ್ದೀನಿ ನಾನು ಆಮೇಲೆ ಹೇಳ್ತೀನಿ.
ಹೇಳೋ ತನಕ ಅಲ್ಲ, ನೀವು ಹೇಳೋ ತನಕ ಬಿಟ್
ಎಷ್ಟು ಮಾತಾಡ್ತಿರೋದು ಯಾವನ ನೀನು?
ಏ
ಫಸ್ಟು ಫೋನ್ ಮಾಡಿದಾಗ ಯಾರು ಅಂತ ಹೇಳೋದನ್ನ ಕಲ್ತ್ಕೋ, ಆಮೇಲೆ ಮಾತಾಡುವಂತೆ.
ನೀವು
ನೀನು ಯಾವನೋ ಆನ್ ಮಾಡು ಅಂದರೆ ನಾನೇನೋ ಆನ್ ಮಾಡೋದು?
ಏಯ್ ನಿಮ್ನ ಏನು ಆನ್ ಮಾಡು ಅಂದೆ ನಾನು? ಟಿ ವಿ ಆನ್ ಮಾಡಿ ಅಂತಂದೆ. ಏನು ಒಳ್ಳೆ ಬಾಂಬ್ ಬಟನ್ ನಂಬಿಕೆ ನಂಗೆ.
ಏ ಯಾವ್ದಾದ್ರೂ ಆಗಿರಲಿ, ಏನಾದರೂ ಆಗಿರಲಿ, ನೀನು ಯಾರು ಹೇಳೋದಕ್ಕೆ ನನಗೆ?
ನಾನು ಯಾಕೆ ಅಂದರೆ
ಫಸ್ಟ್ ಅದನ್ನ ಅದನ್ನ ಹೇಳ್ಬೇಕು. ಆಮೇಲೆ ಏನು ಬಾಯಿಗೆ ಬಂದಾಗ ನನ್ನ ಬಾಯಲ್ಲಿ ಏನು ಇಟ್ಕೊಂಡಿದ್ದೀನಿ ನಿನ್ಗೆ ಹೆಂಗೆ ಬೇಕು?
ಏಯ್ ನೋಡಿ, ಮಾತು ಮಾತು ಥರ ಇರಲಿ, ಸರಿಯಾಗಿ ಮಾತಾಡಿ. ನೀವು ಒಳ್ಳೆ ಒಳ್ಳೆ ಬಾಯಿಗಳು ಬಾಂಬ್ ಮಡಿಕೊಂಡವ್ರಂಗೆ ಆಡ್ಬೇಡಿ ನೀವು. ನೀವು ಫಸ್ಟ್ ಯಾಕ್ರಿ ಸುಳ್ಳು ಹೇಳಿದ್ರಿ? ಹಲೋ,
ಸರ್ ಕಾಲ್ ಕಟ್ ಆಗೋಯ್ತು ಸರ್, ಭಯ ಬಿಟ್ಟು ಹೋಯ್ತು. ಈಗ
ಮಾಡಿ ಮಾಡಿ.
ಕೇಳಿಸ್ತಾ ಇದೆಯಾ?
ಏನು ನಿನಗೆ ಬೆಳಗ್ಗೆ ಬೆಳಗ್ಗೆ ಮಾಡೋ ಕೆಲಸ ಇಲ್ಲ ನಿನಗೆ? ಇದಾಯ್ತು ಸುಮ್ಮನೆ ಏನು ಮಾತಾಡೋದು?
ಅಲ್ಲ ಮಾತಾಡ್ತಾ ಇದ್ದಾನೆ ಮಾತು. ಅಯ್ಯೋ
ಅವನೇ ನನ್ನ ಬೈಯೋದು ಹೇಳ್ಕೊ. ಏನು ಅವ್ನು ಬೈಯೋದನ್ನ ನಾನು ಕೇಳಿಸ್ಕೊಂಡಿರಾಗೆ ನನಗೇನಿದ?
ಬೈ
ಫಸ್ಟ್ ಆಫ್ ಆಲ್ ನೀವು ಯಾಕೆ ಸುಳ್ಳು ಹೇಳಿದ್ರಿ? ಹೊರಗಡೆ ಎತ್ಕೊಂಡು ಮನೇಲೇ ಇದ್ದೀನಿ ಅಂತ ಯಾಕೆ ಹೇಳಿದ್ರಿ ನೀವು ಸುಳ್ಳು?
ಏ ನಿಮ್ಗೆ ಯಾಕ್ರಿ? ಏ ನೀನು ಯಾವನ ಕಾನ್ಫರೆನ್ಸ್ ಹಾಕು ಅಂದಿದ್ದು? ಯಾಕೆ ಇರೋದು ಜಾಸ್ತಿ ಆಯ್ತಾ ನಿಮಗೆ?
ನೋಡಿ ಬೇಡ.
ಅಯ್ಯೋ
ಗೂಬೆ ನನ್ನ ಮಗನೇ, ಲೋಪ ನನ್ನ ಮಗಳ, ಕೀಳೋಗಿಲ್ಲ ಇಬ್ರು ಯಾರು ಇಲ್ವಾ?
ಏ
ಸುಮ್ಮನೆ ಇರು ಅಲ್ಲಿ.
ಸರ್ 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 ತುಂಬಾ ಸರ್ ಸಮಾಧಾನ ಆಯ್ತು, ಸಮಾಧಾನ ಸಮಾಧಾನ.
ಅಲ್ಲ, ಅವಾಗ ನೋಡಿದ್ರೆ ಗೌರಮ್ಮನ್ ಥರ ಇದ್ರಿ, ಇವಾಗ ನೋಡಿದ್ರೆ ಮಾರಮ್ಮ ಆಗ್ಬಿಟ್ಟಿದ್ರಲ್ಲ, ಯಾಕೆ ಏನಾಯ್ತು?
ಲೋಪ ನನ್ನ ಮಗನೇ ಕೊಡೆ. ಏ
ಈಗ ಏನ್
ಅಲ್ಲಿ ಯಾರ ಹತ್ರ ಮಾತ್ರ ಸ್ವಲ್ಪ ಸಮಾಧಾನ ಮಾತಾಡಿ, ಯಾಕೆ ಅಷ್ಟೊಂದು ಟೆನ್ಷನ್ ಆಗ್ತೀಯಾ?
ಮತ್ತೇನು ಅವನು ನನ್ನ ಬಾಯಲ್ಲಿ ಏನು ಇಟ್ಕೊಂಡಿದ್ಯಾ ಅಂತ ಕೇಳೋದು? ಅವ್ನು ಯಾರು ನನ್ಗೆ ಹೇಳೋದಕ್ಕೆ?
ಸ್ವಲ್ಪ ನೀವು ಯಾಕೆ ನೀವು ಯಾಕೆ ಸುಳ್ಳು ಹೇಳಿದ್ರಿ?
ನಿನಗೆ ಯಾರು ನಾನು ನಿಜ ಹೇಳ್ಬೇಕು? ನಾನು ನಿನ್ಗೆ ಬರ್ದ್ಕೊಟ್ಟಿದ್ದೀನಿ ನಿಜ. ಏ ನೀನು ನೋಡ, ನೀನು ಬೇರೆ.
ಅಯ್ಯೋ ಸರ್ ಸಮಾಧಾನ ಸಮಾಧಾನ ಆಯ್ತು. ಇದು ಪ್ರಾಂಕಲ್ ಏ ಪ್ರಾಂಕಲ್ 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 ಇದು ಆರ್ ಜೆ ಸುನೀಲ್ ಸರ್.
ನೀನು ಮಾತಿಲ್ಲ ನಿನ್ಗೆ ಲೋಪ ನನ್ನ ಮಗನೇ, ಸುಮ್ಮನೆ ಇರು ನೀನು.
ಏ ನಿಜವಾಗ್ಲು ಹಲೋ,
ಹೇಮಾವತಿ ಅವರೇ,
ನಿನ್ಗೆ ಒದೆ ಕೊಡ್ತೀನಿ ನೋಡ್ಕೋ ಇವಾಗ.
ನನ್ಗ
ನಿಜವಾಗ್ಲು prank call R J Sunil sir.
R J Sunil ಅಂತಾನೆ ಮಾತಾಡ್ತಿರೋದು. ನಿಮ್ ಗೋಪಾಲ್ ಅವರೇ ನಿಮ್ಮ ನಂಬರ್ ಕೊಟ್ಟು ನಮ್ಮ ಬೆಸ್ಟ್ ಫ್ರೆಂಡ್ ಇವ್ರಿಗೆ ಒಂದ್ಸಲ ಕಾಗೆ ಆರಿಸಿ ಅಂದಿದ್ರು, ಅದಕ್ಕೆ ನಾವು ರೆಡ್ ಎಫ್ ಎಮ್ ಇಂದ ಕಾಲ್ ಮಾಡ್ತೀವಿ.
ಹಾ sir, thank you sir, thank you so much sir.
ಆಯಿತು, ಓಕೆ ಓಕೆ ಗೋಪಾಲ್ ಅವರೇ, thank you.
Okay ಹಾಂ ಹಾಂ thank
ಏ ಗೂಬೆ ನನ್ನ ಮಗನೇ,
ಏಯ್ ಪುನಃ ಲೈನಲ್ಲೇ ಅವರೇ.
ನಾನು ನಿಮಗೆಲ್ಲ ಹೇಳಿದ್ದು. ಏ ಯಾರು ಅದು?
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.